ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕಲ್ಬುರ್ಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಚೌಡಾಪುರ ಗ್ರಾಮದಲ್ಲಿಂದು ಬೃಹತ್ ಪ್ರತಿಭಟನೆ ಮುಖಾಂತರ ಕರ್ನಾಟಕ ಯುವಶಕ್ತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಅವ್ವಣ್ಣಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ರೈತರ ತಡೆ ಹಿಡಿದಿರುವ ಬೆಳೆ ಪರಿಹಾರ ಮತ್ತು ಹಸರಗುಂಡಗಿ ಬಂದರವಾಡ್ ಗ್ರಾಮದಿಂದ ಕಿರಸಾವಳಿಗೆ, ಸಾಗನೂರ್, ಉಮ್ಮರ್ಗಿ, ಟಾಕಳಿ ಗ್ರಾಮದವರೆಗೆ ಡಾಂಬರೀಕರಣ ರಸ್ತೆ ಮಾಡಲು ಅಫಜಲಪುರ ತಹಶೀಲ್ದಾರ್ ಮುಖಾಂತರ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಬೃಹತ್ ಪ್ರತಿಭಟನೆ ವೇಳೆ ಅಲ್ಲಿ ಸೇರಿದ ರೈತರು ರಾಜ್ಯ ಹೆದ್ದಾರಿಯನ್ನ ಒಂದು ಗಂಟೆಗಳ ಕಾಲ ತಡೆದು ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಿ ಸರ್ಕಾರ ಮತ್ತು ಶಾಸಕರ ವಿರುದ್ಧ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಸ್ಥಳಕ್ಕೆ ಧಾವಿಸಿದ ಅಫಜಲಪುರ ತಹಶೀಲ್ದಾರ್ ಮತ್ತು ದೇವಲಗಾಣಗಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ರಾಹುಲ್ ಪಾವಡೆ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿ ಸಮಸ್ಯೆಗೆ ಪರಿಹಾರ ಕೊಡಿಸುವುದಾಗಿ ಆಶ್ವಾಸನೆಯನ್ನ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಮರಾವ್ ದೊಡ್ಮನಿ, ನಾಗರಾಜ್, ಸಂಜು, ಕಾಶಿನಾಥ್, ಚಿದಾನಂದ್, ನಿಂಗಣ್ಣ, ಯಲ್ಲಪ್ಪ ರಮಗ, ದಿಗಂಬರ್, ಕಡಪ್ಪಗೋಳ, ಕಾಜು, ನೂರಂತ್, ಸೂರ್ಯಕಾಂತ್, ಭೀಮಾಬಾಯಿ, ಆನಂದ್ ಸೇರಿದಂತೆ ಹಲವು ರೈತರು ಉಪಸ್ಥಿತರಿದ್ದರು. ವರದಿ ರಾಜಶೇಖರ್ ಎಸ್ ಮಾತೋಳಿ, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ಮ ಅಫಜಲ್ಪುರ ತಾಲೂಕಿನ ರೈತರು ಸಾಗನೂರು, ಉಮ್ಮರ್ಗಿ, ಟಾಕಳಿ, ಕಿರ್ಸಾವಳಗಿ, ತೆಗ್ಗಳ್ಳಿ, ಚಿನ್ಮಳ್ಳಿ, ಹಸರುಗುಂಡ್ಗಿ, ಸಿರಸಗಿ, ಸಂಗಾಪುರ್, ಬಂದರ್ವಾಡ್, ಚೌಡಾಪುರ್ ಅನೇಕ ಗ್ರಾಮಗಳು, ಅಫಜಲ್ಪುರ ತಾಲೂಕಿನ ಅನೇಕ ಗ್ರಾಮದಲ್ಲಿ ಇವತ್ತಿನ ದಿವಸ ಮೂಲಭೂತ ಸೌಕರ್ಯಗಳೇ ಇಲ್ಲ. ಅದರಲ್ಲೂ ಅಫಜಲ್ಪುರ ತಾಲೂಕಿನ ರೈತರಿಗೆ ಸರ್ಕಾರ ಕೊಡಬೇಕಾದಂತ ಬೆಳೆ ಪರಿಹಾರ ಸುಮಾರು ಇಪ್ಪತ್ತೈದು ಪ್ರತಿಶತ ಜನರಿಗೆ ಮಾತ್ರ. ಇವತ್ತು ಸುಮಾರು ಅಫಜಲ್ಪುರ ತಾಲೂಕಿನ ಇಪ್ಪತ್ತೈದು ಪ್ರತಿಶತ ರೈತರಿಗೆ ಬೆಳೆ ಬೆಳೆ ಪರಿಹಾರ ಕೊಟ್ಟು ಎಪ್ಪತ್ತೈದು ಪ್ರತಿಶತ ರೈತರಿಗೆ ಬೆಳೆ ಪರಿಹಾರ ಕೊಡದೆ ಇವತ್ತಿನ ದಿವಸ ಸರ್ಕಾರ ವಂಚನೆ ಮೋಸ ಮಾಡ್ತಾ ಇದೆ. ಅದಲ್ಲದೆ ಸುಮಾರು ಒಂದೂವರೆ ತಿಂಗಳಿಂದ ಸಾಗನೂರು, ಉಮ್ಮರ್ಗಿ, ಟಾಕಳಿಗಿ ಗ್ರಾಮಕ್ಕೆ ಮತ್ತು ಆ ಭಾಗದ ಅನೇಕ ಗ್ರಾಮಗಳ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಒಂದೂವರೆ ತಿಂಗಳಿನಿಂದ ಕೂಡ ಅವರ ಅಭ್ಯಾಸ ಕುಂಠಿತವಾಗಿದೆ. ಆ ಕಡೆ ಶಾಸಕರ ಗಮನವಿಲ್ಲ.
ಆ ಕಡೆ ಜನರ ಜನಪ್ರತಿನಿಧಿಗಳ ಗಮನ ಇಲ್ಲ, ಆ ಕಡೆ ಅಧಿಕಾರಿಗಳ ಗಮನ ಇಲ್ಲ. ಇದಕ್ಕ ಇದಕ್ ಇದಕ್ಕೆ ನೇರ ಹೊಣೆ ಸರ್ಕಾರವೇ ಅಂತಕ್ಕಂಥ ಆರೋಪವನ್ನು ನಾನು ನೇರವಾಗಿ ವಾಹಿನಿಗಳ ಮೂಲಕ ಮಾಡ್ತೀನಿ. ಅದಲ್ಲದೆ ನಮ್ಮ ರೈತರ ಮಕ್ಕಳು ಇವತ್ತು ಏನೋ ಅಲ್ಪ ಸ್ವಲ್ಪ ವಿದ್ಯಾಭ್ಯಾಸ ಕಲಿತಾರೆ, ಅದಕ್ಕೂ ಕೂಡ ಇವತ್ತು ಸ್ಥಳೀಯ ಜನಪ್ರತಿನಿಧಿಗಳು, ಜ ಸ್ಥಳೀಯ ಅಧಿಕಾರಿಗಳು ಅದಕ್ಕೂ ಕೂಡ ಕುಂಠಿತವಾಗಲು ಕಾರಣರಾಗಿದ್ದಾರೆ. ಕಾರಣ, ಸುಮಾರು ಎರಡು ವರ್ಷಗಳಿಂದ ಹಸುರುಗುಂಡಿಗಿ ಮತ್ತು ಬಂದ್ರವಾಡ ನಿಂತು ಹೋಗ್ತಕ್ಕಂಥ ರಸ್ತೆ, ಒಳ ರಸ್ತೆ, ಸಾಗನೂರವರೆಗೂ ಉಮ್ಮರ್ಗಿ ಟಕ್ಕಳಿಕಿವರೆಗೂ ಹೋಗ್ತಕ್ಕಂಥ ರಸ್ತೆ ಸುಮಾರು ಎರಡು ವರ್ಷಗಳಿಂದ ಗುಂಡಿಗಳು ಬಿದ್ದು ಅನೇಕ ಅನಾಹುತಗಳಾಗಿವೆ, ಅನೇಕ ಅಪಘಾತಗಳಾಗಿವೆ. ಇದಕ್ಕೆ ಕಾರಣ ಯಾರು? ನೇರವಾಗಿ ಆರೋಪಿಸ್ತೀನಿ, ಸ್ಥಳೀಯ ಶಾಸಕರು, ಸ್ಥಳೀಯ ತಾಲೂಕು ಆಡಳಿತ ಕಾರಣ ಅಂತ ಹೇಳಿ. ಯಾಕಪ್ಪ ಅಂದ್ರೆ ಆ ಭಾಗದಲ್ಲಿ ಆ ರಸ್ತೆ ಗುಂಡಿಗಳು ಮುಚ್ಚಕ್ಕಾಗಿಲ್ಲ, ಆ ಡಾಂಬರೀಕರಣ ರಸ್ತೆ ಮಾಡ್ಲಿಕ್ಕಾಗಿಲ್ಲ. ಈಗ ಆ ಭಾಗದಲ್ಲಿ ಅನೇಕ ಅನಾಹುತಗಳಾಗಲಿಕ್ಕೆ ಕಾರಣ ಸ್ಥಳೀಯ ಶಾಸಕರು, ಸ್ಥಳೀಯ ಅಧಿಕಾರಿಗಳ ಕಾರಣ ಅಂತಕ್ಕಂಥ ಮಾತನ್ನ ಈ ವಾಹಿನಿಗಳ ಮೂಲಕ ಹೇಳ್ತೀನಿ. ಕೂಡಲೇ ಬಂದರ್ವಾಡ ಹಸರುಗುಂಡಿಗೆ ಗ್ರಾಮದಿಂದ ಏನು ಉಮ್ಮರ್ಗಿ ಟಕ್ಕಳಿಕಿ ಸಾಗನೂರವರೆಗೂ ಡಾಮರೀಕರಣ ರಸ್ತೆ ಮಾಡಲೇಬೇಕು. ಮತ್ತು ಸಿರಿಸ್ಗಿ ತೆಗ್ಗಳ್ಳಿ ಮಧ್ಯೆ ಏನು ಮಳೆ ಬಂದ್ರ ಆ ಕಡೆ ಸಂಪರ್ಕ ಬಂದಾಗ್ತದ, ಅಲ್ಲಿ ಸೇತುವೆ ನಿರ್ಮಾಣ ಮಾಡಬೇಕು. ಅದಲ್ಲೇ ನಾವು ಕಾಲಾನುಕಾಲದಿಂದ ನೋಡ್ಲಕತ್ತೀವಿ. ಇವತ್ತಿನ ದಿವಸ ಅಫಜಲ್ಪುರ್ ನಿಂತ ನಾವು ಈ ಕಡೆ ಚೌಡಾಪುರ, ಚಿಣಮಗೇರಿ ಒಳಗ್ ಬರ್ತಕ್ಕಂಥ ಚಿನ್ನಮಳ್ಳಿ, ಸಾಗನೂರ ಒಂದೇ ಒಂದು ಬಸ್ ಕೂಡ ಬಂದಿಲ್ಲ. ಯಾಕೆ ಬಂದಿಲ್ಲ? ನಾ ಸ್ಥಳೀಯ ಜನಪ್ರತಿನಿಧಿಗಳ ಕೇಳ್ತೀನಿ ಇವತ್ತ. ಯಾಕ ಆ ಭಾಗದ ಜನರು ತಾಲೂಕಿನವರಲ್ವಾ? ಆ ಭಾಗದ ರೈತರು ತಾಲೂಕಿನವರಲ್ವಾ? ಆ ಭಾಗದ ವಿದ್ಯಾರ್ಥಿಗಳು ತಾಲೂಕಿನವರಲ್ವಾ? ಆ ಶಾಸಕರ ಪುತ್ರ ಹೇಳ್ತಾರಂತೆ, ನಿಮ್ಮ ಭಾಗದಿಂದ ನಮಗೆ ಮತವೇ ಮತಗಳೇ ಬಂದಿಲ್ಲ. ಮಿಸ್ಟರ್ ಅರುಣ್ ಕುಮಾರ್ ಪಾಟೀಲ್ ಅವರೇ, ಆ ನಿಮಗ ಅಫಜಲ್ಪುರ್ ತಾಲೂಕಿನಲ್ಲಿ ಸಾಗನೂರ, ಚಿನ್ನಮಳ್ಳಿ, ಹಸುರುಗುಂಡಗಿ, ಉಮ್ಮೂರ್ಗಿ, ಟಕ್ಕಳಿಕಿ ಅವ, ಕಿರ್ಸಾವಳಿಗೆ ಅವ ಗ್ರಾಮಗಳ ಅವ ಅಂತ ಗೊತ್ತಿಲ್ಲ.
ಇರುವ ರೈತರ ಹಾಗೂ ಅಲ್ಲಿರ್ತಕ್ಕಂಥ ರಸ್ತೆಯ ವ್ಯವಸ್ಥೆಯ ಬಗ್ಗೆ ಇವತ್ತು ನಾವು ಚೌಡಾಪುರ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ಸುಮಾರು ವರ್ಷಗಳಿಂದ ಸುಮಾರು ದಿನಗಳಿಂದ ಅಲ್ಲಿ ಇರ್ತಕ್ಕಂಥ ಜನರಿಗೆ ಓಡಾಡುವುದಕ್ಕೆ ತುಂಬಾ ತೊಂದರೆ ಆಗ್ತಕ್ಕಂಥ ಪರಿಸ್ಥಿತಿ ಒದಗಿ ಬಂದಿದೆ. ಯಾಕಂದ್ರೆ ಅಲ್ಲಿ ಸರ್ಕಾರಿ ಬಸ್ಗಳು ಹೋಗ್ಬೇಕಾದ್ರೆ ನಿಮ್ಮ ಊರು ಸರಿ ಇಲ್ಲ, ನಿಮ್ಮ ಊರಿಗೆ ಬಸ್ ಇಲ್ಲ, ಇದು ನಿಮ್ಮ ಊರಿಗೆ ರಸ್ತೆ ಇಲ್ಲ, ನಾವು ಬಸ್ಗಳು ಬಿಡಲ್ಲ ಅಂತೇಳಿ K S R T C department ದವರಿಗೆ ನಾವು ಮನವಿ ಮಾಡಿದ್ರು ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿಮ್ಮ ಊರಿಗೆ ನಾವು ಬಸ್ ಬಿಡಂಗಿಲ್ಲ, ಯಾಕಂದ್ರೆ ರಸ್ತೆ ಸರಿ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ಅದೇ ರೀತಿಯಾಗಿ ನಾವು ತೆಗ್ಗೇಳಿ ಮಾರ್ಗವಾಗಿ ಬಸ್ ಬಿಡು ಅಂತಂದ್ರೆ ತೆಗ್ಗೇಳಿಲಿ ನಿಮ್ಮಲ್ಲಿ ಬ್ರಿಡ್ಜ್ ಸಣ್ಣದಾಗಿದೆ, ನೀವು ಬ್ರಿಡ್ಜ್ ಹೈಟ್ ಮಾಡೋರಿಗೆ ನಾವು ಬಸ್ ಬಿಡಂಗಿಲ್ಲ ಅಂತಕ್ಕಂಥದ್ದು ಕುಂಟು ನೆಪ ಮಾತ್ರ K S R T C ವ್ಯವಸ್ಥಾಪಕರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದಿನನಿತ್ಯ ಶಾಲಾ ಕಾಲೇಜುಗಳಿಗೆ ಹೋಗಲಿಕ್ಕೆ ತುಂಬಾ ಅನಾನುಕೂಲ ಆಗಿದೆ. ಅದಕ್ಕಾಗಿ ದಯಮಾಡಿ ಅಲ್ಲಿರ್ತಕ್ಕಂಥ ಶಾಸಕರು ಇದರ ಬಗ್ಗೆ ಗಮನ ಹರಿಸಿ, ಸ್ಥಳೀಯ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಗಮನ ಹರಿಸಿ ಒಂದು ನ್ಯಾಯವನ್ನು ಒದಗಿಸಿಕೊಡುವಂತ ನ್ಯಾಯವನ್ನು ಒದಗಿಸಿಕೊಡುವಂತ ಸ್ಥಿತಿಯನ್ನು ಬದಲಾವಣೆಗೆ ತರಬೇಕೆಂದು ತಮ್ಮ ಮುಖಾಂತರ ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ಎಷ್ಟು ದಿನದ ಸಮಸ್ಯೆ ಅದ ಸರ್?
ಇದು ಒಂದೂವರೆ ವರ್ಷ ಎರಡು ವರ್ಷದ ಸಮಸ್ಯೆ ಇದೆ.
ಅಲ್ಲಿ ಹತ್ರ ನೀವು ಗಮನಕ್ಕೆ ತಂದಿಲ್ಲ ಶಾಸಕ?
ಅಲ್ಲಿವರೆಗೂ ಗಮನಕ್ಕೆ ತಂದಿದ್ದೇವು ಕೂಡ, ಅಲ್ಲಿಂದ ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ.
ಅವ್ರ ಹತ್ರ ಲೆಟರ್ ಗಿಟ್ರ್ ಕೊಟ್ಟಿದ್ದಾರೆ, ಮನವಿ ಪತ್ರ ಸಲ್ಲಿಸಿದ್ರು?
ಕೊಟ್ಟಿದ್ದೆಲ್ಲ ಫೋನ್ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಅವರ ಕಾರ್ಯಕರ್ತರು ಕೂಡ ಫೋನ್ ಮುಖಾಂತರ ಮಾಡಿ ಮಾತಾಡಿದ್ದಾರೆ. ಅವರಿಗೆ ಯಾಕೆ ಮಾಡಿಸೋಣ ಅಂತ ಇದ್ರೆ ಬರೇ ಕುಂಟು ನೆಪ ಹೇಳಿದ್ದಾರೆ. ಅದಕ್ಕೆ ಮಾತ್ರ ಯಾವುದೇ ರೀತಿ ಸ್ಪಂದಿಸಿ ಅಲ್ಲಿರ್ತಕ್ಕಂಥ ರಸ್ತೆಗೆ ಡಾಂಬರೀಕರಣ ಮಾಡಿರುವುದಿಲ್ಲ.
ಏನ್ ಗಡುವು ಕೊಡ್ತೀರಿ ಸರ್ ಈ ಒಂದು?
ಈ ಒಂದು ವಾರದೊಳಗೆ ಏನಾದರೂ ಅಲ್ಲಿ ಅಲ್ಲಿ ರಸ್ತೆ ಒಂದು ವೇಳೆ ಏನಾದರೂ ಸುಧಾರಣೆ ಹಂತಕ್ಕೆ ತಂದರೆ ನಾವು ಹೋರಾಟವನ್ನು ಕೈ ಬಿಡ್ತೇವೆ. ಒಂದು ವೇಳೆ ಏನಾದರೂ ರಸ್ತೆ ಸುಧಾರಣೆ ಮಾಡ್ಲಿಕ್ಕೆ ಅವರ ಅವ್ಯವಸ್ಥೆ ಪ್ರಸಂಗ ಒದಗಿ ಬಂದ್ರೆ ಚೌಡಾಪುರವನ್ನು ಬಂದ್ ಮಾಡಿ ಮತ್ತೆ ವಿದ್ಯಾರ್ಥಿಗಳನ್ನು ಸೇರಿಸಿ ನಾವು ಬೃಹತ್ ಪ್ರತಿಭಟನೆ ಮಾಡೋದಕ್ಕೆ ಚೌಡಾಪುರ ಬಂದ್ ಮಾಡಿ ಒಂದು ದಿವಸ ಉಪವಾಸ ಸತ್ಯಾಗ್ರಹ ಮಾಡ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥ ಮಾತನ್ನು ತಮಗೆ ಎಚ್ಚರಿಕೆ ನೀಡ್ತಾ ಇದ್ದೇನೆ.